ಹಾಯ್, ಹಲೋ, ನಮಸ್ತೆ, welcome back Anusaviruchi and vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನಿವತ್ತು ನಮ್ಮ ಸ್ಕಿನ್ನನ್ನು ಯಾವ ರೀತಿ ಹೈಡ್ರೇಟಾಗಿ ಇಟ್ಕೋಬೇಕು, ಅದಕ್ಕೆ ನಾವು ಇನ್ನರಾಗಿ ನಮ್ಮ ಬಾಡಿಗೆ ಏನೇನು ಫುಡ್ಡನ್ನು ತಗೋಬೇಕು, ಔಟರ್ ಲುಕ್ ಚೆನ್ನಾಗಿರಬೇಕು ಅಂದರೆ ನಾವು ಇಂಟೇಕ್ ಫುಡ್ನ ರೆಗ್ಯುಲರಾಗಿ ಚೆನ್ನಾಗಿ ತಗೋಬೇಕು. ಸ್ಕಿನ್ನನ್ನು ಹೈಡ್ರೇಟಾಗಿ ಇಡೋದಕ್ಕೆ ನಾವು ಏನೆಲ್ಲ ಫುಡ್ಡನ್ನು ಯೂಸ್ ಮಾಡಬೇಕು ಅಂತ ಕಂಪ್ಲೀಟ್ ಡೀಟೇಲನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ತುಳಸಿ ಎಲೆಯಲ್ಲಿ ಬಲವಾದ ಆ್ಯಂಟಿ ಮೈಕ್ರೋಪೋಬಿಯಾ ಮತ್ತು ಉರಿಯೂತದ ಲಕ್ಷಣಗಳನ್ನು ಹೊಂದಿದ್ದು, ನಿರ್ಜಲೀಕರಣದ ಸಮಸ್ಯೆ ಹೊಂದಿರೋ ಅಂಥವ್ರಿಗೆ, ಅಂದರೆ ಡ್ರೈ ಸ್ಕಿನ್ ಯಾರೆಲ್ಲ ಇದೆ ಆ ಥರದವ್ರಿಗೆ ಇದು ತುಂಬ ಸೂಕ್ತವಾಗಿದೆ ಅಂತಲೇ ಹೇಳ್ಬೋದು. ತುಳಸಿ ಎಲೆ ಪೌಡರ್ನ ಮಾಡಿಕೊಂಡು ನಾವು ಪೇಸ್ಟನ್ನು ಮುಖಕ್ಕೆ ಹಚ್ಚೋದು ಅಥವಾ ಪ್ರತಿನಿತ್ಯ 4-5 ತುಳಸಿ ಎಲೆಯನ್ನು ನಾವು ಹಸಿ ಎಲೆಯನ್ನು ತಿನ್ನೋದ್ರಿಂದ ಕೂಡ ನಮ್ಮ ಸ್ಕಿನ್ನನ್ನು ತುಂಬ ಗ್ಲೋ ಆಗಿ ಚೆನ್ನಾಗಿಡುತ್ತೆ, ಜೊತೆಗೆ ಹೈಡ್ರೇಟಿಂಗ್ ಆಗಿಡುತ್ತೆ, ಸ್ಕಿನ್ ಕೂಡ ಡ್ರೈ ಆಗೋದಿಲ್ಲ. ನೋಡಿ, ತುಳಸಿಯಲ್ಲಿ ಎಷ್ಟೆಲ್ಲ ವಿಟಮಿನ್ಸ್ ಇರುತ್ತೆ ಮತ್ತು ಅದು ಸ್ಕಿನ್ಗೂ ಕೂಡ ಇಷ್ಟೆಲ್ಲ ಒಳ್ಳೆಯದು ಅಂತ ನಮಗೆ ಗೊತ್ತೇ ಇರಲಿಲ್ಲ. ಸೊ ಸ್ಕಿನ್ ಫ್ರೆಂಡ್ಲಿ ಆದಂತಹ ತುಳಸಿಯನ್ನು ಪ್ರತಿದಿನ ತಿಂತಾಯಿರಿ. ನೆಕ್ಸ್ಟ್ ಬಂದು ಕಲ್ಲಂಗಡಿ. ಕಲ್ಲಂಗಡಿಯಲ್ಲಿ 90%ಕ್ಕಿಂತ ಹೆಚ್ಚು ನೀರಿನಂಶ ಇದೆ ಮತ್ತು ಖನಿಜಗಳು, ಫೈಟೋಕೆಮಿಕಲ್ಗಳಾದ ಲೈಕೋಪಿನ್, ವಿಟಮಿನ್ ಸಿ ಮತ್ತು ಬೀಟಾ ಕ್ಯಾರೋಟಿನ್ ಇದ್ದು, ಇದು ನಮ್ಮ ಚರ್ಮದ ಆರೋಗ್ಯನ ತುಂಬ ಹೆಚ್ಚಿಸುತ್ತೆ. ಸ್ಕಿನ್ ಜೊತೆಗೆ ನಮ್ಮ ಆರೋಗ್ಯಕ್ಕೂ ಕೂಡ ಕಲ್ಲಂಗಡಿ ತುಂಬ ಒಳ್ಳೆಯದು. ಚರ್ಮನ ರಕ್ಷಣೆ ಮಾಡುತ್ತೆ, ಹೈಡ್ರೇಟಾಗಿಡುತ್ತೆ. ಸೀಸನ್ ವೈಸು ನಾವು ನೋಡಿ, ಇವಾಗ ಕಲ್ಲಂಗಡಿ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಸೀಸನ್ ವೈಸು ನಮಗೆ ಯಾವ್ಯಾವ ಫ್ರೂಟ್ಸ್ ಎಲ್ಲ ಸಿಗುತ್ತೋ ಆದಷ್ಟು ನಾವು ಆ ರೀತಿ ಫ್ರೂಟನ್ನು ತಿನ್ನಬೇಕಾಗತ್ತೆ. ಅದರಲ್ಲೂ ಡಾರ್ಕ್ ಕಲರ್ಸ್ ಫ್ರೂಟ್ ಏನಿರುತ್ತೆ ಅದನ್ನು ತಿನ್ನಬೇಕು, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಡಯಟ್ ಮಾಡೋರ್ಗೂ ಅಷ್ಟೇ ಕಲ್ಲಂಗಡಿ ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದು ಪಾಲಕ್ ಸೊಪ್ಪು. ಕೊಬ್ಬಿನಾಮ್ಲಗಳು, ವಿಟಮಿನ್ಗಳು, ಖನಿಜಗಳು ಮತ್ತು ಫೈಟೋಕೆಮಿಕಲ್ಗಳು, ಪೊಲೈಟ್ಗಳು, ಬಿ ಜೀವಸತ್ವ ಏನಿದೆ ಇಷ್ಟೆಲ್ಲ ಪೋಷಕಾಂಶಗಳು ಹೊಂದಿದ್ದು ಈ ಪಾಲಕ್ ಸೊಪ್ಪು ನಮ್ಮ ಚರ್ಮವನ್ನು ರಕ್ಷಿಸಲು ಮತ್ತು ಹೈಡ್ರೇಟ್ ಮಾಡಲು ತುಂಬ ಸಹಾಯ ಮಾಡುತ್ತೆ. ಪ್ರತಿನಿತ್ಯ ನಮ್ಮ ಫುಡ್ಡಲ್ಲಿ ಪಾಲಕನ್ನು ಯೂಸ್ ಮಾಡಬೇಕು. ಗೋಡಂಬಿ ಮತ್ತು ಬಾದಾಮಿ ಡ್ರೈ ಫ್ರೂಟ್ಸ್ ಏನಿದೆ ಅದು ಒಮೆಗಾ 3, ಒಮೆಗಾ 6 ಕೊಬ್ಬಿನಾಮ್ಲಗಳು, ಪ್ರೋಟೀನ್ಗಳು, ವಿಟಮಿನ್ಗಳು, ಇ, ಬಿ ಜೊತೆಗೆ ಮೆಗ್ನೀಷಿಯಂ, ಸೆಲೆನಿಯಂ, ತಾಮ್ರ, ಕಬ್ಬಿಣ, ಸತು, ಕ್ಯಾಲ್ಸಿಯಂ ಕೂಡ ಇದ್ದು ರಕ್ತ ಪರಿಚಲನೆಯನ್ನು ಸುಧಾರಿಸಲು ಮತ್ತು ಜೀವಕೋಶಗಳನ್ನು ಹೈಡ್ರೇಟ್ ಮಾಡಲು ಸಹಾಯ ಮಾಡುತ್ತೆ. ನಾವು ಪ್ರತಿದಿನ ಸಾಧ್ಯ ಆಗಿಲ್ಲ ಅಂದರೂ ವಾರಕ್ಕೆ 4 ಸಲನಾದರೂ ಡ್ರೈ ಫ್ರೂಟ್ಸನ್ನು ತಿಂತಾ ಬಂದರೆ ನಮ್ಮ ಸ್ಕಿನ್ನನ್ನು ತುಂಬ ಹೈಡ್ರೇಟಾಗಿ, ಹೆಲ್ತಿಯಾಗಿ ಮತ್ತು ತುಂಬ ಗ್ಲೋನೆಸ್ ಆಗಿ ಇಡುತ್ತೆ.
ಇಲ್ಲ ಇಲ್ಲ, ನನ್ ಅಲ್ಲಿ ಹೇಳಕ್ ಟೈಮ್ ಬೇಕಲ್ಲ. ತಿರುಗಿಸ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ.
ಅಥವಾ ಒಂದೊಂದು ಡ್ರೈ ಫ್ರೂಟ್ಸ್ ಉಂಡೆನಾದರೂ ನಾವು ತಿನ್ಬೋದು.
ಅಷ್ಟೇ ಸಾಕು.
ಇದರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಜೊತೆಗೆ ಸ್ಕಿನ್ಗೂ ಕೂಡ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು.
ಈಗ ಫುಲ್ ಒಂದ್ಸಲ ಹಿಂಗ್ ಮೇಲೆ ಕೆಳಗೆ ತೋರಿಸು.
ನೆಕ್ಸ್ಟ್ ಬಂದು ಕಿತ್ತಳೆ ಹಣ್ಣು. ಕಿತ್ತಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಇದೆ. ಸಿಟ್ರಿಸ್ ಈ ಹಣ್ಣಿನಲ್ಲಿ ವಿಟಮಿನ್ ಸಿ ಜೊತೆಗೆ 80 to 89% ಕೂಡ ನೀರಿದೆ. ಇದು ಚರ್ಮವನ್ನು ಕಾಂತಿಯುಕ್ತಗೊಳಿಸುತ್ತೆ ಮತ್ತು ಡ್ರೈನೆಸ್ಸಿಂದ ಕಾಪಾಡುತ್ತೆ, ತುಂಬ ಶೈನಿಯಾಗಿ ಮಾಡುತ್ತೆ ನಮ್ಮ ಸ್ಕಿನ್ನನ್ನು ಕಿತ್ತಳೆ ಹಣ್ಣು. ನೆಕ್ಸ್ಟ್ ಬಂದು ಅವಕಾಡೋ. ಅವಕಾಡೋದಲ್ಲಿ ಒಮೆಗಾ 3 ಇದೆ ಮತ್ತು ಕೊಬ್ಬಿನ ಆಮ್ಲಗಳು ಪೊಲೇಟಾಗಿ ಹೊಂದಿದ್ದು, ಈ ಪೋಷಕಾಂಶಗಳು ಚರ್ಮದ ಅಂಗಾಂಶಗಳನ್ನು ಏನಾದರೂ ಡ್ಯಾಮೇಜ್ ಇದ್ದರೆ ಸರಿಪಡಿಸಲು ಸಹಾಯ ಮಾಡುತ್ತೆ ಮತ್ತು ಚರ್ಮದ ಕೋಶಗಳನ್ನು ಪುನರ್ಜಲೀಕರಣಗೊಳಿಸಲು ಸಹಾಯ ಮಾಡುತ್ತೆ. ಏನು ಡ್ರೈನೆಸ್ ಇರುತ್ತೆ ಅದನ್ನು ಹೈಡ್ರೇಟ್ ಮಾಡೋಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ ಈ ಅವಕಾಡೋ ಫ್ರೂಟು. ನೆಕ್ಸ್ಟು ನಮ್ಮ ಫ್ರೂಟ್ ಬದಲಾಗಿ ಒಂದು ವೆಜಿಟೇಬಲ್ನ ಹೇಳ್ತಾ ಇದ್ದೀನಿ, ಮೂಲಂಗಿ. ಮೂಲಂಗಿಯಲ್ಲಿ ಸಾಕಷ್ಟು ವಿಟಮಿನ್ ಸಿ ಇರುತ್ತೆ, ಫಾಸ್ಫರಸ್ಗಳು, ಸತುಗಳನ್ನು ತುಂಬ ಒಳಗೊಂಡಿರುತ್ತೆ ಇದು. ಮತ್ತು ನಮ್ಮ ದೇಹವನ್ನು ಹೈಡ್ರೇಟ್ ಮಾಡೋಕ್ಕೆ ಸಹಾಯ ಮಾಡುತ್ತೆ, ನಮ್ಮ ಚರ್ಮವನ್ನು ತಾಜಾ ಮತ್ತು ಆರೋಗ್ಯವಾಗಿ ಕಾಣುವಂತೆ ಮಾಡುತ್ತೆ. ನೆಕ್ಸ್ಟ್ ಬಂದು ಬ್ರೊಕೋಲಿ. ವಿಟಮಿನ್ ಸಿ ಮತ್ತು ಇ ಸಲ್ಫರಸ್ಗಳು ಹೆಚ್ಚಾಗಿರೋ ಸಾಂದ್ರತೆಯನ್ನು ಹೊಂದಿದೆ. ಇದು ಚರ್ಮವನ್ನು ಸ್ವತಃ ರಿಪೇರಿ ಮಾಡಲು ಸಹಾಯ ಮಾಡುತ್ತೆ ಮತ್ತು ಸ್ಕಿನ್ನನ್ನು ರಕ್ಷಣೆ ಮಾಡುತ್ತೆ. ಸೊ ಇದರಿಂದ ಔಟರ್ ಲುಕ್ಕು ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟೆಲ್ಲ ಇನ್ಫಾರ್ಮೇಷನ್ ಇದೆ ಅಂತ. ನಮ್ಮ ಫುಡ್ಡಿಂದ ನಾವು ನಮ್ಮ ಸ್ಕಿನ್ನನ್ನು ಯಾವ ಥರ ರಿಪೇರಿ ಮಾಡ್ಕೋಬೋದು, ನಾವು ಹಣ್ಣುಗಳನ್ನ ತಿಂದು ನಮ್ಮ ಸ್ಕಿನ್ನನ್ನು ಯಾವ ಥರ ಚೆನ್ನಾಗಿಟ್ಕೋಬೋದು ಅಂತ ನೋಡಿದ್ರಲ್ಲ. ನಮ್ಮ ಆರೋಗ್ಯ ನಮ್ಮ ಅಂಗೈಯಲ್ಲಿದೆ. ನಾವು ಸಾಕಷ್ಟು ನೀರನ್ನು ಕುಡಿಬೇಕು, ಹಣ್ಣನ್ನು ತಿನ್ನಬೇಕು, ತರಕಾರಿಯನ್ನು ತಿನ್ನಬೇಕು, ಜೊತೆಗೆ ಎಕ್ಸಸೈಸನ್ನು ಮಾಡಬೇಕು. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you, thank you for watching. Take care, bye.